ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗಮಕ ಸಮಾಸ ಮತ್ತು ಉದಾಹರಣೆಗಳು. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಹಿತ ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ರೀತಿ ಗಮಕ ಸಮಾಸ ಎಂದರೆ ಪೂರ್ವ ಪದವು ಸರ್ವನಾಮ ಇಲ್ಲದೆ ಕೃದಂತವಾಗಿದ್ದು ಅದು ಉತ್ತರ ಪದದಲ್ಲಿಯ ನಾಮಪದದೊಡನೆ ಕೂಡಿ ಆಗುವ ಸಮಾಸವು ಗಮಕ ಸಮಾಸ ಎನಿಸುವುದು. ಉದಾಹರಣೆಗಳು: ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಮಾಸ ಪದ. ಇವು ಪೂರ್ವಪದ ಸರ್ವನಾಮವಾಗಿದ್ದಾಗ ಉದಾಹರಣೆಗಳು. ಮೊದಲನೇದು ಅವನು ಪ್ಲಸ್ ಹುಡುಗ is equal to ಆ ಹುಡುಗ, ಅವಳು ಪ್ಲಸ್ ಹೆಂಗಸು ಆ ಹೆಂಗಸು, ಅದು ಪ್ಲಸ್ ಮನೆ ಆ ಮನೆ, ಇದು ಪ್ಲಸ್ ಹೊಲ ಈ ಹೊಲ, ಇದು ಪ್ಲಸ್ ಶಾಲೆ ಈ ಶಾಲೆ, ಅದು ಪ್ಲಸ್ ಕಲ್ಲು ಆ ಕಲ್ಲು, ಇದು ಪ್ಲಸ್ ಸದ್ಗುಣ is equal to ಈ ಸದ್ಗುಣ, ಅದು ಪ್ಲಸ್ ನಾಡು is equal to ಆ ನಾಡು, ಇವಳು ಪ್ಲಸ್ ಹುಡುಗಿ is equal to ಈ ಹುಡುಗಿ, ಇವನು ಪ್ಲಸ್ ಹುಡುಗ is equal to ಈ ಹುಡುಗ. ಅದೇ ರೀತಿ ಇಲ್ಲಿ ಪೂರ್ವಪದ ಕೃದಂತವಾದಾಗ ಉದಾಹರಣೆಗಳು: ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಮಾಸ ಪದ. ಸೊಕ್ಕಿದುದು ಪ್ಲಸ್ ಆನೆ is equal to ಸೊಕ್ಕಾನೆ. ತಿಂದುದು ಪ್ಲಸ್ ಕೂಳು is equal to ತಿಂದ ಕೂಳು. ಉಡುವುದು ಪ್ಲಸ್ ದಾರ is equal to ಉಡುದಾರ. ಸಿಡಿಯುವುದು ಪ್ಲಸ್ ಮದ್ದು is equal to ಸಿಡಿಮದ್ದು. ಕಡೆಯುವುದು ಪ್ಲಸ್ ಕೋಲು is equal to ಕಡೆಗೋಲು. ಬೀಸುವ ಪ್ಲಸ್ ಮಾರುತ is equal to ಬೀಸುವ ಮಾರುತ. ನೈದುದು ಪ್ಲಸ್ ವಸ್ತ್ರ is equal to ನೈದ ವಸ್ತ್ರ. ಹೊಳೆಯುವ plus Surya is equal to ಹೊಳೆಯುವ ಸೂರ್ಯ. ಇವು ಗಮಕ ಸಮಾಸಕ್ಕೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.